ಹಲೋ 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 ಹಲೋ, ಎಲ್ಲರಿಗೂ ನಮಸ್ಕಾರ. ಬಾಲಾಜಿ ಟೆಂಪಲ್, ಎಸ್, ದೇವರ ದರ್ಶನ ಜೊತೆಗೆ ಹಾಗೆ ವಿಡಿಯೋ ಒಳಗೆ ಹೋಗ್ಬಿಡೋಣ. ತುಂಬ ಜನಕ್ಕೆ ಗೊತ್ತು, ಅವೆನ್ಯೂ ಮೇನ್ ರೋಡಲ್ಲಿರುವಂಥ ಬಾಲಾಜಿ ಟೆಂಪಲ್ ತುಂಬ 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 ಫೇಮಸ್ಸು. ಸೊ ಈ ಬಾಲಾಜಿ ಟೆಂಪಲ್ನ ನೋಡ್ಕೊಂಡು ಒಂಚೂರು ಮುಂದೆ ಹೋದ್ರಿ ಅಂದರೆ ನಿಮಗೆ ಸಿಗುವಂಥದ್ದೇ ಬಂದ್ಬಿಟ್ಟು ಸೂಪರ್ ಆಗಿರುವಂತಹ ಪ್ರಿನ್ಸ್ ಫ್ಯಾಷನ್ ಅಂತ. ಈ ಅಂಗಡಿ ಎಲ್ಲಿ ಬರುತ್ತೆ ಅಂದರೆ ಅವೆನ್ಯೂ ಮೇನ್ ರೋಡಲ್ಲಿ, ಕರೆಕ್ಟಾಗಿ ಹೇಳಬೇಕು ಅಂದರೆ ಶ್ರೀ ಕೃಪಾ ಸಿಲ್ಕ್ಸ್ ಹತ್ರ ಬರುತ್ತೆ. ಅಲ್ಲೇ ಒಂದು ದೊಡ್ಡ ಬೋರ್ಡ್ ಕಾಣುತ್ತೆ. ಅಕ್ಕಪಕ್ಕದಲ್ಲಿ ಎಲ್ಲೂ ಕೇಳಿ ಮಿಸ್ಗೈಡ್ ಹೋಗ್ಬೇಡ್ರಿ. ಈ ಸತಿ ಮತ್ತೆ ಹೊಸ ಹೊಸ ಕಲೆಕ್ಷನ್ಸು ದೀಪಾವಳಿ ಹಬ್ಬಕ್ಕೆ ಅಂದ್ಬಿಟ್ಟು ಎಕ್ಸ್ಕ್ಲೂಸಿವ್ ವೆರೈಟೀಸ್ ಎಲ್ಲ ಬಿಟ್ಟಿದ್ದಾರೆ. ಇಲ್ಲಿ ನಾನು ನಿಮಗೆ ಒಂದು ಸಿಂಪಲ್ ಆಗಿ ಹೇಳ್ಬಿಡ್ತೀನಿ. 98 ರೂಪಾಯಿಂದ ಇಲ್ಲಿ ನಿಮಗೆ ಕುರ್ತೀಸ್ಗಳೆಲ್ಲ ಶುರುವಾಗುತ್ತೆ. ಆವಾಸ ಫ್ಯೂಷನ್ ಮತ್ತು ಬ್ರ್ಯಾಂಡೆಡ್ ಕುರ್ತೀಸ್ಗಳೆಲ್ಲ ಸಖತ್ affordable price. Two piece set, three piece sets, umbrella ಕುರ್ತೀಸ್ಗಳು ಕೂಡ ಇಲ್ಲಿ ನಿಮಗೆ ಅವೈಲಬಲ್ ಇರುತ್ತೆ. ಇದೇ ಬಂದ್ಬಿಟ್ಟು ಸಂಧಿ ಆಗಿರುತ್ತೆ. ಸುಮಾ ಗೋಲ್ಡ್ ಕವರಿಂಗ್ಸ್ ವರ್ಕ್ಸ್ ಪಕ್ಕದಲ್ಲೇ ಬರುತ್ತೆ. ಅಕ್ಕಪಕ್ಕದಲ್ಲಿ ಎಲ್ಲೂ ಕೇಳಿ ಮಿಸ್ಗೈಡ್ ಹೋಗ್ಬೇಡ್ರಿ. ಕರೆಕ್ಟಾಗಿ ನಾನು ತೋರಿಸುವಂಥ ಸ್ಟೋರ್ನೇ ವಿಸಿಟ್ ಮಾಡಿ, ಸೊ that ನಿಮಗೆ ಒಳ್ಳೆ ಒಳ್ಳೆ ಆಫರ್ಸ್ ಬೆಲೆಯಲ್ಲಿ ಸಿಗುತ್ತೆ. ಎಷ್ಟೋ ಜನ ಕೇಳ್ತಾರೆ, ಅಕ್ಕ 5 ಪೀಸ್ ಸಿಗುತ್ತಾ ಅಂತ. ಎಸ್, ಸಿಗುತ್ತೆ. ನೀವು ಅಂಗಡಿ ವಿಸಿಟ್ ಮಾಡಿದ್ರಿ ಅಂದರೆ 5 ಪೀಸ್, 10 ಪೀಸ್ ಎಷ್ಟು ಬೇಕಾದ್ರೂ ಖರೀದಿ ಮಾಡ್ಕೋಬೋದು. ಮಿಕ್ಸ್ ಮ್ಯಾಚ್ ಮಾಡಿ ಕೂಡ ಆವಾಸ ಫ್ಯೂಷನ್ ಬ್ರ್ಯಾಂಡೆಡ್ ಕುರ್ತೀಸ್ಗಳನ್ನ ಕೂಡ ಪರ್ಚೇಸ್ ಮಾಡ್ಕೋಬೋದು. ಇವಾಗ ಟ್ರೆಂಡಲ್ಲಿರುವಂಥ ಎಲ್ಲ ಡಿಸೈನ್ಸ್, ವೆರೈಟೀಸ್ ಎಲ್ಲ ಕೂಡ ಅವೈಲೇಬಲ್ ಇದೆ. ಇದು ಅಲ್ಲದೆ ಇಲ್ಲಿ ನಿಮಗೆ ಲೆಗ್ಗಿನ್ಸು, ಜೆಗ್ಗಿನ್ಸು, ದುಪಟಾಸು, ಆರಿ ವರ್ಕ್ ಚುಡಿದಾರ್ಸ್ಗಳು ಎಲ್ಲ ಸಿಕ್ಬಿಡುತ್ತೆ. ಸೂಪರ್ ಅಲ್ಲ? ಸೊ ಇನ್ಯಾಕೆ ತಡ ಮಾಡ್ತೀರಾ? ಬನ್ನಿ, ಕ್ವಿಕ್ ಆಗಿ ವಿಡಿಯೋ ಒಳಗೆ ಹೋಗ್ಬಿಡೋಣ.
ನಮಸ್ಕಾರ.
ನಮಸ್ಕಾರ, ನನ್ನ ಹೆಸರು ಶ್ರವಣ್. ನಮ್ಮ ಅಂಗಡಿ ಹೆಸರು ಬಂದು ಪ್ರಿನ್ಸ್ ಫ್ಯಾಷನ್. ನಮ್ಮ ಅಂಗಡಿ ಎಲ್ಲಿ ಲೊಕೇಟ್ ಆಗಿರೋದು ಅಂದ್ರೆ ಆವೆನ್ಯೂ ರೋಡ್ ಬಾಲಾಜಿ ಟೆಂಪಲ್ ಹತ್ರ ಇದೆ. ನಿಯರೆಸ್ಟ್ ಮಾರ್ಕೆಟು ಇದೆ, ನಿಯರೆಸ್ಟ್ ಮೈಸೂರು ಬ್ಯಾಂಕ್ ಕೂಡ ಇದೆ. ಬೈ ಚಾನ್ಸ್ ನೀವು ಚಿಕ್ಕಪೇಟ್ ಮೇನ್ ರೋಡ್ನಿಂದ ಬಂದಿದ್ದೀರಾ ಅಂದ್ರೆ ಸರ್ಕಲ್ನಿಂದ ಸ್ವಲ್ಪ ಮುಂದೆ ಬಂದ್ರೆ, ಬಾಲಾಜಿ ಟೆಂಪಲ್ನಿಂದ ಸ್ವಲ್ಪ ಒಂಚೂರು ಮುಂದೆ ಬಂದು TN Shetty line ಹೊರಗಡೆ ಮೂರನೇ ಶಾಪ್ ಇದೆ, ಪ್ರಿನ್ಸ್ ಫ್ಯಾಷನ್.
Okay sir.
ಇವತ್ತು ನಾನು ರನ್ನಿಂಗ್ ಐಟಮ್ ಅಲ್ಲಿ ಏನೇನು ಸೇಲ್ ಅಲ್ಲಿ ಇದೆ, ಆಫರ್ ಅಲ್ಲಿ ಇದೆ, ಮತ್ತೆ ತುಂಬಾ ಲೋ ಬಜೆಟ್ ಅಲ್ಲಿ ಓನ್ಲಿ 7 to 10 days offer ಅಲ್ಲಿ ಕೊಡ್ತಾ ಇರೋದು. ಮತ್ತೆ ಟೋಟಲ್ ಬಂಡಲ್ ವೈಸ್ ಇದೆ. ಮತ್ತೆ ಅದರಲ್ಲಿ ಸಿಂಗಲ್ ಪೀಸ್ ಬೇಕಂದ್ರೆ ಕೊಂಚ ಸ್ವಲ್ಪ ರೇಟ್ ವೇರಿಯೇಷನ್ ಇದೆ. ಇದರಲ್ಲಿ ಇವಾಗ ಏನೇನು ವೆರೈಟಿ ತೋರಿಸ್ತೀನಿ ನೋಡಿ, ಒಂದ್ಕಿಂತ ಒಂದು ಪ್ಯಾಟರ್ನ್ ತೋರಿಸ್ತೀನಿ. ಓನ್ಲಿ ಫೈವ್ ಫೈವ್ ಸ್ಯಾಂಪಲ್ ಮಾತ್ರ ತೋರಿಸ್ತೀನಿ.
ಏನ್ ಸರ್ ಇದು ಬೆಲೆ?
ಇದು ಓನ್ಲಿ ಫಾರ್ 160 ರುಪೀಸ್.
160 ರೂಪಾಯಿ.
ಹಾ, ಖುಷಿ ಬ್ರ್ಯಾಂಡ್ ವಿತ್ ಪಾಕೆಟ್ ಬರುತ್ತೆ.
ಹಾಂ ಹಾಂ
ಇದರಲ್ಲಿ 100+ ಡಿಸೈನ್ ಸಿಗುತ್ತೆ ನಿಮ್ಗೆ.
ಎಸ್.
ಮತ್ತೆ XL, XXL size ಬೇಕಂದ್ರೆ ಅದು ಕೂಡ ನಿಮ್ಗೆ ಡಿಫ್ರೆಂಟ್ ಡಿಫ್ರೆನ್ಸ್ ಆಗಿ ಸಿಕ್ಬಿಡುತ್ತೆ. 3XL, 4XL ಬೇಕಂದ್ರೆ ಕೂಡ ಇದರಲ್ಲಿ ಬೇರೆ ರೇಟ್ ಅಲ್ಲಿ ಸಿಕ್ಬಿಡುತ್ತೆ. ಇದೇ ತರ ಕಾಂಬೋ ಬರುತ್ತೆ.
ಓಕೆ. ಹಾಂ ಹಾಂ
ಮತ್ತೆ ಫುಲ್ ಡಿಫ್ರೆಂಟ್ ಡಿಫ್ರೆಂಟ್ ರೇಟ್ ಅಲ್ಲಿ ಸಿಗುತ್ತೆ ನೋಡಿ. ಒಂದಕ್ಕಿಂತ ಒಂದು ಪ್ಯಾಟರ್ನ್ ಇದೆ ಇದರಲ್ಲಿ ನೋಡಿ. ಇದು ಸಕ್ಕದಾಗಿದೆ, ವಿತ್ ಪಾಕೆಟ್ ಬರುತ್ತೆ, ಕಲರ್ ಬಬಲ್ಸ್ ಫುಲ್ ಗ್ಯಾರಂಟಿ ಬರುತ್ತೆ.
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಾ? ಯಾರಿಗಾದ್ರೂ ಬೇಕು ಅಂದ್ರೆ ಈಗಲೇ ಬಂದು ಪರ್ಚೇಸ್ ಮಾಡ್ಕೊಳ್ಳಿ ಖುಷಿ ಬ್ರ್ಯಾಂಡ್ ನ ಕುರ್ತಿಗಳು. ಇದಲ್ಲದೆ ನಿಮಗೆ ಬೇರೆ ಬೇರೆ ಬ್ರ್ಯಾಂಡ್ಗಳು ಇದೆ. ಬರೀ 160 ರೂಪಾಯಿ ಕೊಡ್ತಾ ಇದ್ರೆ. ಪ್ಲಸ್ ಸೈಜಸ್ ಎಲ್ಲ ಇದೆ ರೀ. XL size, XXL size ಎಲ್ಲ ಕೂಡ ನಿಮಗೆ ಈ ಪ್ರೈಸ್ಗೆ ಕೊಡ್ತಾ ಇದ್ದಾರೆ, which is super good.
ಇದು ಅಲ್ಲ ನೋಡಿ, ಇದರಲ್ಲಿ ಎಲ್ಲ ಡಿಸೈನ್ ಟು ಡಿಸೈನ್ ಸಿಗುತ್ತೆ ಅಕ್ಕ. ಒಂದಕ್ಕಿಂತ ಒಂದು ಡಿಸೈನ್ ಬರುತ್ತೆ. 100+ ಡಿಸೈನ್ ಕೊಡ್ತೀನಿ ಎನಿ ಟೈಮ್.
ನನಗೆ ಇವ್ರ ಅಂಗಡಿಯಲ್ಲಿ ಮೇಯ್ನ್ ಇಷ್ಟ ಆದಂತ ವಿಷಯ ಏನಪ್ಪಾ ಅಂದ್ರೆ, ಇವ್ರು ಬಂದ್ಬಿಟ್ಟು ವಿಡಿಯೋದಲ್ಲಿ ಒಂದು ಪ್ರೈಸು, ಅಂಗಡಿ ಬಂದ್ಮೇಲೆ ಒಂದು ಪ್ರೈಸ್ ಆ ಥರ ಎಲ್ಲ ಮಾತಾಡಲ್ಲ.
ಇದು ನೋಡಿ, ಇಲ್ಲ, ಆ ಥರ ಯಾವುದು ಇಲ್ಲ, ಡಿಫ್ರೆಂಟ್ ಪ್ರೈಸ್ ಯಾವುದು ಇರಲ್ಲ.
ವಿಡಿಯೋದಲ್ಲಿ ಏನ್ ಹೇಳ್ತಾರೋ ಅದನ್ನೇ ನೀವು ಅಂಗಡಿಗೆ ಬಂದ್ರು ಕೊಂಡ್ಕೋಬಹುದು.
ಇದು ನೋಡಿ,
ತುಂಬಾ ಒಳ್ಳೆ ಅಂಗಡಿ, ಕಣ್ಣು ಮುಚ್ಕೊಂಡ್ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಓನ್ ಯೂಸ್ಗೆಲ್ಲ ಬೇಕು ಅಂದ್ರೂ ಕೂಡ ನೀವು ಸ್ಟೋರ್ ವಿಸಿಟ್ ಮಾಡ್ಬೋದು.
ಇದು ನೋಡಿ, ಒಂದಕ್ಕಿಂತ ಒಂದು ಪ್ಯಾಟರ್ನ್ ಸಿಗುತ್ತೆ.
ಆನ್ಲೈನ್ ಅಂದ್ರೆ ಮಿನಿಮಮ್ ಒಂದು 5,000 ಬಿಲ್ ಮಾಡಿ, ಓಕೆನಾ?
100% ಇದರಲ್ಲಿ ಒಂದಕ್ಕಿಂತ ಒಂದು ಡಿಸೈನ್ ಕೊಡ್ತೀನಿ. ಮತ್ತೆ ಬಟ್ಟೆ ಫುಲ್ ಗ್ಯಾರಂಟಿ, ಕಲರ್ ಬಬಲ್ ಏನು ಆಯಿತು ಅಂದ್ರೆ ಫುಲ್ ಗ್ಯಾರಂಟಿ ಕೊಡ್ತೀನಿ.
ಹಾಂ, Instant return and exchange.
Yes, ಇದು ಆರಾಮಾಗಿ 1000ಗೆ 4 ಸೇಲ್ ಮಾಡ್ಬೋದು ನೀವು.
ನೋಡಿ, ಎಲ್ಲದಕ್ಕೂ ವಿತ್ ಪಾಕೆಟ್ ಬರುತ್ತೆ. ಎಸ್, ಮಾಡೋಣ ಬಿಡಿ, ನಾನೇ ಮಾಡ್ತೀನಿ.
ಬರೀ ಸೇಲ್ ಮಾಡೋಕ್ಕೆ. ಮತ್ತೆ ಇದು ಹೋಲ್ಸೇಲ್ ಇದೆ. ಇದರಲ್ಲಿ ಬೈ ಚಾನ್ಸ್ ಸಿಂಗಲ್ ಪೀಸ್ ಆ ಥರ ಬೇಕಂದ್ರೆ ಕೂಡ ರೇಂಜ್ ವೇರಿಯೇಷನ್ ಅಲ್ಲಿ ಸಿಕ್ಬಿಡುತ್ತೆ ಅದು.
ನಿಮಗೆ ಅಸರ್ಟೆಡ್ ಪೀಸಸ್ ಸಿಗುತ್ತೆ. ಓಕೆ ಓಕೆ
ಇದೆಲ್ಲ ನೋಡಿ, ಒಂದಕ್ಕಿಂತ ಒಂದು ಪ್ರಿಂಟ್ ಇದೆ. ಮತ್ತೆ ಯುನೀಕ್ ಆಗಿ ಪ್ರಿಂಟ್ ಇದೆ ಟೋಟಲ್.
ಹ್ಞೂ ಹ್ಞೂ
ಇದೆಲ್ಲ ಪ್ರಿಂಟ್ ನೋಡಿ.
ಓಕೆ
ಇದು ಸೈಜಸ್ ಬರುತ್ತೆ S, M, L, XL and XXL. 5 size bundle ಬರುತ್ತೆ. ನಿಮ್ಗೆ ಎಷ್ಟು ಬಂಡಲ್ ಬೇಕು? 10 ಬಂಡಲ್ ಬೇಕಾ, 5 ಬೇಕಾ, 20 ಬೇಕಾ, 30 ಬೇಕಾ, ಎಷ್ಟು ಬೇಕಾದ್ರೂ ತಗೋಬಹುದು, ನೋ ಟೆನ್ಷನ್. ಮತ್ತೆ ನೆಕ್ಸ್ಟ್ ಬರುತ್ತೆ ಇದು ಆವಾಸ ಬ್ರ್ಯಾಂಡು.
ಓಕೆ ಓಕೆ ಸರ್, ಏನು ಸರ್ ಬೆಲೆ ಇದಕ್ಕೆ?
ಇದು 165 to 175 ಇದರಲ್ಲಿ ಬೇರೆ ಬೇರೆ ಬರುತ್ತೆ with pocket.
Okay, so friends ನೋಡ್ತಾ ಇದ್ರ ಆವಾಸ ಬ್ರಾಂಡೆಡ್ ಕುರ್ತಿ ಇದೆಲ್ಲ ಬಂದ್ಬಿಟ್ಟು ಆವಾಸ ಪ್ರಿಂಟ್ಸ್ ಎಲ್ಲ ನೀವು ನೋಡಿ ಚೆನ್ನಾಗಿದೆ.
ಹಾ, ಇದು ಅಲ್ಲ, ಇದು ನೋಡಿ ಒಂದ್ಕಿಂತ ಒಂದು ಬರುತ್ತೆ. ಇದರಲ್ಲಿ ವಿ ನೆಕ್ ಬರುತ್ತೆ, ರೌಂಡ್ ನೆಕ್ ಬರುತ್ತೆ, ಟೋಟಲ್ ಡಿಫ್ರೆಂಟ್ ಡಿಫ್ರೆಂಟ್ ವೆರೈಟಿ ಸಿಗುತ್ತೆ.
ಸೊ 175 ಇಂದ, ಸಾರಿ,
165 to 175 ಇದು ಕೂಡ ನೋಡಿ.
ಓಕೆ, 165 to 175 ಮಾತ್ರನೇ.
ಹಾ, ಮತ್ತೆ ಕಂಪ್ಲೀಟ್ಲಿ ವಿತ್ ಟ್ಯಾಗ್ ಬರುತ್ತೆ.
ಹ್ಞೂ
ಇದು ನೋಡಿ, ಒಂದ್ಕಿಂತ ಒಂದು ಐಟಮ್ ಇದೆ.
ಹ್ಞೂ
5 ಸೈಜ್ ಬರುತ್ತೆ, ಎಸ್ ನಿಂದ XXL.
ಹ್ಞೂ
ಇದರಲ್ಲಿನೂ ಅದೇ ತರ ನಿಮಗೆ ಡಿಫ್ರೆಂಟ್ ಡಿಫ್ರೆಂಟ್ ಸೈಜ್ ಬೇಕಾದ್ರೂ ಕೂಡ ಸಿಕ್ಬಿಡುತ್ತೆ.
ಹ್ಞೂ
ಅದು ಸ್ವಲ್ಪ ಪ್ರೈಸ್ ವೇರಿಯೇಷನ್ ಇರುತ್ತೆ, 10-20 ರೂಪಾಯಿ ಅಷ್ಟೇ.
ಓಕೆ ಸರ್, ಸೂಪರು.
ಇದು ನೋಡಿ,
ಫ್ರೆಂಡ್ಸ್, ಯಾರಿಗಾದ್ರು ಬೇಕಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಇದು ಒಂದ್ಕಿಂತ ಒಂದು ವೆರೈಟಿ ಇದೆ.
ಒಳ್ಳೆ ಕಲೆಕ್ಷನ್ಸ್ ರೀ, ಇದು ನನಗೆ ತುಂಬ ಇಷ್ಟ.
ಇದರಲ್ಲಿ ಫುಲ್ ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಸಿಗುತ್ತೆ.
ಹಾಂ ಹಾಂ, ನನಗೆ ಈ ಕುರ್ತೀಸ್ಗಳೆಲ್ಲ ತುಂಬ ಇಷ್ಟ.
ಇದು ನೋಡಿ,
ಪ್ರಿನ್ಸ್ ಫ್ಯಾಷನ್ ಬಂದರೆ ನಿಮಗೆ ಗೊತ್ತಾಗುತ್ತೆ, ಸೂಪರ್ ವೆರೈಟಿ ಎಲ್ಲ ಬ್ರ್ಯಾಂಡ್ ನ್ಯೂ ಕಲೆಕ್ಷನ್ಸ್.
ಇದರಲ್ಲಿ ಮತ್ತೆ ಇನ್ನ ಒಂದು ನೋಡಿ ಎಂಬ್ರಾಯ್ಡ್ರಿಯಲ್ಲಿ ಇದು ಫುಲ್ ಆಫರ್ ಅಲ್ಲಿ ಕೊಡ್ತಾ ಇರೋದು, ಓನ್ಲಿ ಫಾರ್ 220 rupees.
ಓಕೆ, ಏನ್ ಸರ್ ಎಂಬ್ರಾಯ್ಡ್ರಿ ಕುರ್ತಿ ಹಬ್ಬಕ್ಕೆ?
ಎಸ್, ಇದು ಓನ್ಲಿ 10 days ಹೊರಗಡೆ ಇದೆ ಅಷ್ಟೇ ಆಫರ್. ಇದು ನೋಡಿ, ಯಾವುದು ಸಿಗಲ್ಲ.
ಓಕೆ, ಆಮೇಲೆ ಬಂದ್ರೆ ಅಂದ್ರೆ ನಿಮ್ಗೆ ಸಿಗಲ್ಲ. ವಿಡಿಯೋ ನೋಡಿ ಇಮಿಡಿಯೇಟ್ ಆಗಿ ಬೇಗ ಬೇಗ ಬಂದು ಖರೀದಿ ಮಾಡ್ಕೊಳ್ಳಿ.
ಇದೆಲ್ಲ ನೋಡಿ,
ಎಂಬ್ರಾಯ್ಡ್ರಿ ಕುರ್ತಿ ಬರೀ ಎಷ್ಟು ಸರ್?
220 rupees.
220 ರುಪೀಸ್ಗೆ ಈ ಎಂಬ್ರಾಯ್ಡ್ರಿ ಕೊಡ್ತಾ ಇದ್ದಾರೆ.
ಎಸ್ ನಿಂದ XXL size ಬರುತ್ತೆ. ಮತ್ತೆ ಇದರಲ್ಲಿ ತುಂಬಾ ಪ್ರಿಂಟ್ ಬರುತ್ತೆ, ಬೇರೆ ಬೇರೆ ಡಿಫ್ರೆಂಟ್ ಡಿಫ್ರೆಂಟ್ ಪ್ರಿಂಟ್ ಸಿಗುತ್ತೆ.
ಹಾ, ಬೇಗ ಬೇಗ ಬಂದು ಖರೀದಿ ಮಾಡ್ಕೊಳ್ಳಿ ಫ್ರೆಂಡ್ಸ್, ಒಳ್ಳೆ ಕಲೆಕ್ಷನ್ಸ್ ಇದೆಲ್ಲ.
ಇದೆಲ್ಲ ನೋಡಿ, ಇದೆಲ್ಲ ನೋಡಿ, ಒಂದ್ಗಿಂತ ಒಂದು ಇದೆ ವೆರೈಟಿ.
Yes sir.
ನೀವು ಇಡೀ ಮಾರ್ಕೆಟಲ್ಲಿ ಸರ್ಚ್ ಮಾಡಿ ಈ ಥರ ಐಟಮ್ ನೋಡಿ ಎಲ್ಲಿ ಸಿಕ್ಕತ್ತೆ ಅಂತ ಅಲ್ಲಿ ಪರ್ಚೇಸ್ ಮಾಡಿ.
ಹಾಂ,
ಓಕೆ, ನೋಡಿ ಒಂದ್ಗಿಂತ ಒಂದು ಐಟಮ್ ಇದೆ.
ಓಕೆ ಸರ್.
ಇದು ಕೂಡ ಫುಲ್ ಡಿಫ್ರೆಂಟ್ ಆಗಿ ಇದೆ.
ಹಾಂ, ಓಕೆ ಸರ್.
ಇದರಲ್ಲಿನೂ ಸೇಮ್ ನಿಮಗೆ ವೀನೆಕಲ್ಲಿ ಬೇಕಾ, ವಾಟಿಕಾನಲ್ಲಿ ಬೇಕಾ, ಸಿಲ್ಕಲ್ಲಿ ಬೇಕಾ ನೋಡಿ.
ಹಾಂ, ಎಲ್ಲ ಥರದ್ದು ಅವೈಲಬಲ್ ಇದೆ ಅಂತೀರಾ?
ಎಸ್, 225 ನಿಂದ 235 ಹೊರಗಡೆ ಇದೆ.
ವಾವ್, ಓಕೆ.
ಇದು ನೋಡಿ, ಒಂದ್ಗಿಂತ ಒಂದು ಪ್ಯಾಟರ್ನ್ ಸಿಗುತ್ತೆ.
ಹಾಂ ಹಾಂ
ಇದರಲ್ಲಿನೂ ಅದೇ ಥರ ಬೇರೆ ಬೇರೆ ಡಿಸೈನ್ ಸಿಗುತ್ತೆ. ಇದು ನೋಡಿ, ವಾಟಿಕಾನ್ ವಿತ್ ಪಾಕೆಟ್ ಬರುತ್ತೆ ಇದರಲ್ಲಿ.
ಹ್ಞೂ ಹ್ಞೂ ಹ್ಞೂ
ಇದು ವಿತ್ ಪಾಕೆಟ್ ಇದೆ, ಮತ್ತೆ ಕಂಪ್ಲೀಟ್ಲಿ ಓವರ್ಲಾಕ್ ಇದೆ. MRP ಬರುತ್ತೆ ಇದರಲ್ಲಿ.
ಹ್ಞೂ
599, 699, 799 ವರೆಗೂ MRP ಬರುತ್ತೆ ನೋಡಿ.
Super sir.
ಇದೇ ಥರ ನಿಮಗೆ ಸೆಟ್ ವೈಸ್ ಬೇಕಾ, ಸೆಟ್ ವೈಸ್ ತಗೊಳ್ಳಿ. ಅನ್ಸರ್ಟೆಡ್ ಬೇಕಾ ಅಂದರೆ ತ್ರೀ ಸೈಜ್ ಕೂಡ ತಗೋಬಹುದು.
Okay sir.
ಆ ಥರ ಡಿಫ್ರೆಂಟ್ ಡಿಫ್ರೆಂಟ್ ಇದೆ.
ಓಕೆ.
ನೋಡಿ, ಇದು ಕೂಡ ನೋಡಿ, ಒಂದಕ್ಕಿಂತ ಒಂದು ಪ್ಯಾಟರ್ನ್ ಇದೆ, ಫುಲ್ ಡಿಫ್ರೆಂಟ್ ಆಗಿದೆ.
ಎಲ್ಲ ಚೆನ್ನಾಗಿದೆ ರೀ, ಮೇಯ್ನ್ ಅದೇನೆ.
ಸಖತ್ತಾಗಿದೆ ಇದು ಎಲ್ಲ ಡಿಫ್ರೆಂಟ್ ಆಗಿದೆ. ವೆರೈಟಿ ವೈಸ್, ಐಟಮ್ ವೈಸ್ ನೋಡಿ ನೀವು.
ಹ್ಞೂ
ವಿಡಿಯೋ ನೋಡಿದ ತಕ್ಷಣ ನೀವು ವಾಚ್ ಮಾಡಿ, ಮತ್ತೆ ವಿಡಿಯೋ ಕಾಲ್ ಮಾಡಿ, ನಿಮಗೆ ಎಲ್ಲ ಐಟಮ್ ತೋರಿಸ್ಬಿಡ್ತೀನಿ ಒಂದಕ್ಕಿಂತ ಒಂದು.
ಓಕೆ ಓಕೆ ಸರ್.
ಇದೇ ಥರ ಇದು ನೋಡಿ, ಒಂದು ಪಿಂಕಲ್ಲಿ ಬೇಸಿಕ್ ಸಖತ್ತಾಗಿ ಇದು ನೋಡಿ, full different.
Basic pink. Wow sir, ಈ ಪ್ರೈಸ್ಗೆ ಇದು ವರ್ತ್ ಸರ್. ವಿತ್ ಪಾಕೆಟ್ ಯಾರ್ರೀ ಕೊಡ್ತಾರೆ ಇಲ್ಲಿಗೆ ಬಂದ್ರೆ ನಿಮಗೆ?
ಎಸ್, ಮತ್ತೆ ಇನ್ನ ಒಂದು ಫುಲ್ ಸ್ಪೆಷಲ್ ಆಗಿ ಇದು ನೋಡಿ, A line kurtis.
ಹಾಂ, A line kurti sir.
Yes, number 1.
ಹೌದು, ಎಷ್ಟು ಸರ್ ಇದು?
ಇದರಲ್ಲಿ ರೇಂಜ್ ಸ್ಟಾರ್ಟ್ ಆಗತ್ತೆ 320ನಿಂದ 335 ಹೊರಗಡೆ ಇದೆ.
ಹಾಂ ಹಾಂ ಹಾಂ.
ಮತ್ತೆ ಬೇರೆ ಬೇರೆ ಕ್ವಾಂಟಿಟಿ ಸಿಗುತ್ತೆ ಇದರಲ್ಲಿ, ಎಷ್ಟು ಬೇಕಾದ್ರೂ ಕೂಡ ಸಿಗುತ್ತೆ. ಪ್ರಿಂಟ್ ಕೂಡ ಡೈಲಿ ನ್ಯೂ ನ್ಯೂ ಪ್ರಿಂಟ್ಸ್ ಬರುತ್ತೆ ಇದರಲ್ಲಿ. ಒಂದಕ್ಕಿಂತ ಒಂದು ಪ್ಯಾಟರ್ನ್ ಇದೆ ನೋಡಿ.
Wow. So friends, A line kurtis ಕೂಡ ನಮಗೆ ಅಫೋರ್ಡಬಲ್ ರೇಂಜಲ್ಲಿ ಕೊಡ್ತಾ ಇದ್ರೆ ನಮ್ಮ ಪ್ರಿನ್ಸ್ ಫ್ಯಾಷನ್ ಅವರು.
ಇದೆಲ್ಲ ನೋಡಿ, ಇದು ನೋಡಿ, ಸಖತ್ತಾಗಿ ಪ್ರಿಂಟ್ ಇದೆ ಇದರಲ್ಲಿ, ಸೂಪರ್ ಸೂಪರ್ ಸಿಗುತ್ತೆ.
ಮಿಸ್ ಮಾಡದೆ ಬಂದು ಖರೀದಿ ಮಾಡುವಂತಹ ಕಲೆಕ್ಷನ್ ಇದು. ಈ ಹಬ್ಬಕ್ಕೆ ಮಾತ್ರನೇ ಎಕ್ಸ್ಕ್ಲೂಸಿವ್ ಕಲೆಕ್ಷನ್ಸ್, ಎಕ್ಸ್ಕ್ಲೂಸಿವ್ variety.
ಇದು ನೋಡಿ, ಇದೆಲ್ಲ ಫುಲ್ Different ಆಗಿದೆ. ಇದರಲ್ಲಿ ಸ್ಯಾಮ್ ಕಾಟ್ ಸೆಟ್ ಬೇಕಂದ್ರೆ ಸ್ಯಾಮ್ ಪ್ರಿಂಟ್ ಅಲ್ಲಿ ಕಾಟ್ ಸೆಟ್ ಕೂಡ ಸಿಕ್ಬಿಡುತ್ತೆ.
Okay
450, 475 ಆ ತರ ರೇಂಜ್ ಅಲ್ಲಿ ನೋಡಿ.
okay sir.
ಮುಂಚೆ ಎಲ್ಲ ಸಿಗ್ತಾ ಇರೋದು 495 ನಿಂದ 525 ವರೆಗೂ ಇತ್ತು. ಬಟ್ ಇವಾಗ ದಿವಾಲಿಗೋಸ್ಕರ ಆಫರ್ ಆಗ್ಬಿಟ್ಟಿದೆ ನೋಡಿ.
ಹಾಂ ಹಾಂ ಹಾಂ.
ಇದು ನೋಡಿ, ಒಂದ್ಕಿಂತ ಒಂದು ಪ್ರಿಂಟ್ ಇದೆ.
Super sir. Yes. So friends, ಯಾರಿಗಾದ್ರೂ ಈ ಕಲೆಕ್ಷನ್ಸ್ ಬೇಕಂದ್ರೆ ನೀವು ಕೂಡ ಬಂದು ಇಮಿಡಿಯೇಟ್ purchase ಮಾಡ್ಕೊಳ್ಳಿ.
Actually A line kurtis full demand ಅಲ್ಲಿ ಇದೆ, ಬಟ್ ಇಲ್ಲಿ ಫುಲ್ ಸ್ಟಾಕ್ ಸಿಗುತ್ತೆ ನಿಮ್ಗೆ, ಎಷ್ಟು ಪೀಸ್ ಬೇಕಾದ್ರೂ ಕೂಡ ಸಿಕ್ಬಿಡುತ್ತೆ ನೋಡಿ.
ಓಕೆ ಓಕೆ. ಸೊ ಯಾರಿಗಾದ್ರೂ ಬೇಕಂದ್ರೆ ಈಗಲೇ ಬಂದು ಖರೀದಿ ಮಾಡ್ಕೊಳ್ಳಿ.
ಇದು ನೋಡಿ, ಒಂದ್ಕಿಂತ ಒಂದು ಪ್ಯಾಟರ್ನ್ ಬರುತ್ತೆ.
ಒಳ್ಳೆ ಒಳ್ಳೆ ಕಲೆಕ್ಷನ್. ಹ್ಞೂ
ಇದು ನೋಡಿ,
ಸರ್, ಒಂದೇ ಒಂದು.
ಇದೇ ತರ ಇದರಲ್ಲಿ ಪ್ಯಾಟರ್ನ್ ಸಿಗುತ್ತೆ, 15 to 20 pattern ಸಿಗುತ್ತೆ ಎನಿ ಟೈಮು. ಮತ್ತೆ ಇದು ಎಲ್ಲ ವಿತ್ ಪಾಕೆಟ್ ಬರುತ್ತೆ, ಪಕ್ಕಾ ವಾಟಿಕಾನ್ ಇದೆ, ಪ್ಯೂರ್ ವಾಟಿಕಾನ್ ಇದೆ.
ಓಕೆ ಸರ್. ಹಾಂ ಹಾಂ. ಓಕೆ.
ಇದರಲ್ಲಿ ಫುಲ್ ಡಿಫ್ರೆಂಟ್ ಡಿಫ್ರೆಂಟ್ ವೆರೈಟಿ ಸಿಗ್ತಾನೆ ಇರುತ್ತೆ ನೋಡಿ.
ಹಾಂ ಹಾಂ. ಸೂಪರು.
ಇದೆಲ್ಲ ಯೂನಿಕ್ ಆಗಿದೆ, ಮತ್ತೆ ಡಿಫ್ರೆಂಟ್ ಡಿಫ್ರೆಂಟ್ ಸಿಗುತ್ತೆ.
ಹ್ಞೂ
ಇದು ಕೂಡ ಬ್ರ್ಯಾಂಡ್ ಇದೆ, ಲೋಕಲ್ ಇಲ್ಲ, ಖುಷಿ ಬ್ರ್ಯಾಂಡ್ ಬರುತ್ತೆ. ಮತ್ತೆ ಆವಾಸ ಅಂಬ್ರೇಲಾ ಬೇಕಾ ನೋಡಿ, ಆವಾಸ ಅಂಬ್ರೇಲಾ.
ಓಕೆ ಸರ್. ಆವಾಸದಲ್ಲಿ ಅಂಬ್ರೆಲ್ಲಾನಾ?
ಎಸ್, ಇದರಲ್ಲಿ ರೇಂಜ್ ಸ್ಟಾರ್ಟ್ ಆಗುತ್ತೆ 325 ನಿಂದ 345, 350 ವರೆಗೂ ರೇಂಜ್ ಸಿಗುತ್ತೆ.
ಹಾಂ
ಡಿಫ್ರೆಂಟ್ ಡಿಫ್ರೆಂಟ್ ವೆರೈಟಿ ಸಿಗುತ್ತೆ ನೋಡಿ.
ಹಾಂ ಹಾಂ. ಸರ್, ಒಂದು ನಿಮಿಷ ಸರ್, ಇದೇನು ಕಾಣಿಸ್ತಾ ಇಲ್ಲ.
ಎಲ್ಲ ವಿತ್ ಪಾಕೆಟ್ ಬರುತ್ತೆ.
ಇದನ್ನೆಲ್ಲ ಹಿಂದೆ ಇರೋದನ್ನೆಲ್ಲ ತೆಗೆದ್ಬಿಟ್ಟು ಇದನ್ನ ಹಾಕಿದ್ರೆ ಕಾಣುತ್ತೆ ಅನ್ಸುತ್ತೆ.
ಓಕೆ, Next ಇವಾಗ ನೋಡಿ, ಇದು ಅಂಬ್ರೇಲಾ ಕುರ್ತೀಸ್.
Yes sir. ಹಾಂ ಹಾಂ. ಓಕೆ.
ಇದರಲ್ಲಿ S, M, L, XL and XXL ಬರುತ್ತೆ.
ಹಾಂ ಹಾಂ.
ಮತ್ತೆ ಇದರಲ್ಲಿ ಪ್ಯಾಟರ್ನ್ ಬೇರೆ ಬೇರೆ ಸಿಗುತ್ತೆ ಇದು ನಿಮಗೆ.
Okay sir.
ಇದರಲ್ಲಿ ರೇಂಜ್ ಸ್ಟಾರ್ಟ್ ಆಗುತ್ತೆ 320, 330, 340 ಆ ಥರ ಡಿಫ್ರೆಂಟ್ ಡಿಫ್ರೆಂಟ್ ಪ್ಯಾಟರ್ನ್ ಸಿಗುತ್ತೆ.
ಓಕೆ.
ಈ ಥರ ನೋಡಿ, ಒಂದ್ಕಿಂತ ಒಂದು ಎಂಬ್ರಾಯ್ಡಿ ಬರುತ್ತೆ, ಮತ್ತೆ ವಿತ್ ಪಾಕೆಟ್ ಬರುತ್ತೆ.
ಹ್ಞೂ
44 ಲೆಂತ್ ಪಕ್ಕಾ ಬರುತ್ತೆ ಇದು.
ದಪ್ಪಗೆ ಯಾರಾದ್ರೂ ಇದ್ದೀರಾ, ದೊಡ್ಡ ಸೈಜಲ್ಲೆಲ್ಲ ಅಂಬ್ರೆಲಾ ಕುರ್ತಿ ಬೇಕಾದ್ರೆ ಧಾರಾಳವಾಗಿ ಬಂದು ಪರ್ಚೇಸ್ ಮಾಡ್ಕೊಬೋದು.
ಇದೆಲ್ಲ ನೋಡಿ, ಇದು ನೋಡಿ, ಇದೆಲ್ಲ ಸಖತ್ತಾಗಿ ಸಿಗುತ್ತೆ.
ಸಖತ್ತಾಗಿದೆ, ಬ್ರಾಂಡೆಡ್ ಅಂಬ್ರೆಲಾ.
ಮತ್ತೆ ಇದರಲ್ಲಿ ಸ್ಯಾಮ್ ನಿಮಗೆ ನಾನ್ ಬ್ರ್ಯಾಂಡ್ ಅಲ್ಲಿ ಕೂಡ ಬೇಕಂದ್ರೆ ಅದು ಕೂಡ ನಿಮಗೆ 255 ನಿಂದ ಸಿಕ್ಬಿಡುತ್ತೆ ಸ್ಟಾರ್ಟಿಂಗ್ ಅಂಬ್ರೆಲಾ.
ಹಾಂ ವಾವ್, 255 ಯಾರು ಕೊಡಲ್ಲ ರೀ ಇಷ್ಟು ಕಡಿಮೆ ಬೆಲೆಗೆ.
ಇದೆಲ್ಲ ನೋಡಿ, ಒಂದ್ಕಿಂತ ಒಂದು ಪ್ಯಾಟರ್ನ್ ಇದೆ. ಫುಲ್ ಡಿಫ್ರೆಂಟ್ ಡಿಫ್ರೆಂಟ್ ಆಗಿ.
ಈ ಸತಿ ಧಮಾಕ ಆಫರ್ ದೀಪಾವಳಿ ಹಬ್ಬಕ್ಕೆ.
ಇದು ಎಲ್ಲ ಧಮಾಕ, ಫುಲ್ ಬಂಪರ್ ಆಫರ್ ಇದೆ ಇದು ನೋಡಿ.
ಚೆನ್ನಾಗಿದೆ ಸರ್.
ಬೇಗ ಬನ್ನಿ, ಬೇಗ ತಗೊಂಡ್ಬಿಡಿ, ಯಾಕಂದ್ರೆ ದಿವಾಲಿ ತುಂಬಾ ಹತ್ರ ಇದೆ ಇವಾಗ.
ಹೌದೌದು.
ಇದೆಲ್ಲ ನೋಡಿ.
ಆಮೇಲೆ ಈ ಆಫರ್ ಸಿಕ್ಕಿಲ್ಲ ಅಂತ ಹೇಳಿ ಎಲ್ಲರೂ ಕ್ಯೂ ಮಾಡ್ಬಿಡ್ತೀರಾ.
ಓ, 100% ದೀಪಾವಳಿ ಆದ್ಮೇಲೆ ಇದು ಎಲ್ಲ ರೇಟ್ ಚೇಂಜ್ ಆಗ್ಬಿಡುತ್ತೆ. ಮತ್ತೆ ಇದೇ ತರ ನಿಮಗೆ ಟೂ ಪೀಸ್ ಸೆಟ್ ಅಲ್ಲಿ ಎಲ್ಲ ಬೇಕಂದ್ರೆ ಅದು ಕೂಡ ಡಿಫ್ರೆಂಟ್ ಡಿಫ್ರೆಂಟ್ ರೇಟ್ ಕೊಡ್ತೀನಿ. ಇದರಲ್ಲಿ ರೇಂಜ್ ಸ್ಟಾರ್ಟ್ ಆಗುತ್ತೆ 410 ನಿಂದ ಸ್ಟಾರ್ಟ್ ಆಗುತ್ತೆ, 445 ವರೆಗೂ ಡಿಫ್ರೆಂಟ್ ಡಿಫ್ರೆಂಟ್ ರೇಟ್ ಸಿಗುತ್ತೆ.
Okay sir.
Total ಇದು ನೋಡಿ, ಈ ತರ ಎಲ್ಲ ಪ್ಯಾಟರ್ನ್ ಬರುತ್ತೆ. ಇದೆಲ್ಲ ಆವಾಸ ಬ್ರಾಂಡೆಡ್ ಇದೆ, ಲೋಕಲ್ ಇಲ್ಲ ನೋಡಿ.
Okay sir.
ಮತ್ತೆ ನಾನ್ ಬ್ರ್ಯಾಂಡ್ ಅಲ್ಲಿ ಬೇಕಾದ್ರೆ ಕೂಡ ನಿಮ್ಗೆ 235 ನಿಂದ ಟೂ ಪೀಸ್ ಸೆಟ್ ಅಲ್ಲಿ ಸಿಗ್ಬಿಡುತ್ತೆ ಈ ತರ ವೆರೈಟಿ.
Okay sir, perfect.
ನೋಡಿ, ಇದು ಸ್ಟಾರ್ಟಿಂಗ್ 235 ನಿಂದ ಬರುತ್ತೆ, ಪ್ಯೂರ್ ಕಾಟನ್. ಇದರಲ್ಲಿ ಕೂಡ 20ನಿಂದ 30 ಡಿಸೈನ್ ಎನಿ ಟೈಮ್ ಸಿಗುತ್ತೆ. ಮತ್ತೆ 275, 295 ಆ ಥರ ಸುಮಾರು ಡಿಫ್ರೆಂಟ್ ಡಿಫ್ರೆಂಟ್ ವೆರೈಟಿ ಇದೆ. ಒಂದ್ಸತಿ ನೀವು ಪ್ರಿನ್ಸ್ ಫ್ಯಾಷನ್ಗೆ ಭೇಟಿಯಾಗಿ, 100% ಸ್ಯಾಟಿಸ್ಫೈ ಆಗುತ್ತೆ.
Thank you so.